ಹಳ್ಳದ ದಂಡ್ಯಾಗ
ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ?
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಾಗರಗಿ ಪಲ್ಯ ತಿಂದು ಹರಗ್ಯಾಡಿ ಬಂದಾಗ ಬಡಸಿಕೊಂಡಿದ್ದು ಮರತಿಯೇನ?
ಮನಸ್ಸು ಬಿಟ್ಟು
ಮಾಡಿದ
ಯಾವತ್ತು ಹಾಡ? ಯಾವ?
ಕೊರಸ.
ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂವಳ್ಳಿ, ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂವಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಅಂಗಳಕ ಬರ ಹಳ್ಳಿ, ನನ್ನ ಅಂಗಳಕ ಬರ ಹಳ್ಳಿ, ನನ್ನ ಮಾಡಿಲ್ಲ ನಿನ್ನ ಹಳ್ಳಿ ನಾ. ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ನನ್ನ ಜಾತಿ ಕೀಳಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ಸಿಟ್ಟಿಲೆ ಬೈಕಾಲ ಕಟ್ಟಿ ಬಡಿತಾನ ನಿನ್ನ ಇಲ್ಲಿ ಮರಿಬೇಕಂತ. ನಾ ಮರಿಂಗ ಹೆಂಗ ತಾಳಿ, ನಾ ಇರ್ಬೇಕ ಹೆಂಗ ತಾಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ.
ನಾ ಮರತಿಲ್ಲ ನಿನ್ನ
ಹಳ್ಳಿ, ನಾ ಮರ್ತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ.
ಹುಡುಗ ಚಾಳಿ
ಮಾಡಿದ ಅವಕಳಿ.